ಬೊಟ್ಟು ತೆಂಬರ ದುನಿಪು ದೊಟ್ಟುಗು ಕೇನಿನಾತುಲ ಕೇನೊಡುನ್ಪಿ ಅಂಗ ಆಸೆದ ಉರ್ಬು ಕೊರ್ಪಿನ ಪೊರ್ಲ ಗಂಟದ ದೇಕಿ ದಾಟಿದ ಈ ತುಳುವ ನಾಡದ ಮಣ್ಣ ಎರ್ತೇನ ದೆತ್ತು ಪತ್ತುನ ತುಳುವ ಪಾರ್ದನ ನಿಕುಲು ಮದತರ. ನೆನಪಡನ್ನ ನೆನಪಡಕ್ಕ ಈ ತುಳುವ ನಾಡು ಪುಟು ಬಲತಿ ತುಳುವೆರ ನಿಕುಲು ಪನ್ಪಿನೆನ ಮದತರ. ಪೊತ್ತು ನಂದಲ ದೆದುರುಡು ಮೋನೆಗೆ ಉರಿವು ಅರದಲ ಪಾಡುನ ಆ ಗಲಿಗೆಡು ದೈವದ ಹುಟ್ಟು ಬಲಕೆ ರೀತಿ ನೀತಿದ ಕಟ್ಟೆನ ತನ್ನ ತಾಂಗ ತರ್ಕದಿನ ಕಂಠ ಸಿರಿಡ್ದು ಪಿದಾಡುನ ಬೀರ ಸಂಧಿದ ರಾಗ ನಿಕುಲು ಮದತರ. ನೆನಪಡನ್ನ ನೆನಪಡಕ್ಕ ಈ ತುಳುವ ನಾಡು ಪುಟ್ಟು ಬಲತಿನ ತುಳುವೆರ ನಿಕುಲು ಪನ್ಪಿನೆನ ಮದತರ. ತೂಂಗು ತೊಟ್ಟೆಳ್ಳು ಜೆತ್ತು ಬುಲಿಪನಗ ಅಪ್ಪೆ ಒಯ್ತೊಂದುತ್ತಿನ ಸತ್ಯದ ಸಿರಿನ ರಾಗ, ನಿದ್ರೆ ಬರಂದ ಕಣ್ಣು ಬಲಿಪಾನಗ ಅಮ್ಮೆರ್ನ ಜಕ್ಕೆಳ್ಳು ಕೇಂದಿನ ಬ್ರಹ್ಮ ಬೈದೆರ್ಲನ ಸಂಧಿದ ರಾಗ ಇನಿ ಕಾನಗ ನಿಕುಲು ಮದತರ. ನೆನಪಡನ್ನ ನೆನಪಡಕ್ಕ ಈ ತುಳುವ ನಾಡಿಡು ಪುಟ್ಟು ಬಲತಿ ತುಳುವೆರ ನಿಕುಲು ಪನ್ಪಿನೆನ ಮದತರ. ಉರತ ಕಂಡೊಡು ಪೊರಿ ಕಟ್ಟದ ಕಾಲ ಬೊಲ್ಲನು ಮಾತಾನಗ ಉರಬಡುಟು ಮೆಲ್ಲನೆ ತಟದು ಬುಟುದು ದೇರ್ನಗ ಕಂಡ ಒರ್ಬಡಿ ಒರ್ಲೊರ್ದು ಇರ್ಲ ಆನಗ ಕಲಂಕ ನೀರು ತಲಕ ಮಲಕ ಆವೊಂದುಪ್ಪುನಗ ಬೆನ್ನಿದಾಯನ ಬಾಯ್ಡು ಬೈದಿನ ಉರಲ ಸಂಧಿದ ರಾಗ ಇನಿಕಾನಗ ನಿಕುಲು ಮದತರ. ನೆನಪಡನ್ನ ನೆನಪಡಕ್ಕ ಈ ತುಳು ನಾಡಿಡು ಪುಟ್ಟಬಲತಿ ತುಳುವೇರ ನಿಕುಲು ಪನ್ಪಿನೆನು ಮದತರ. ಅಂತರ್ಜಾಲ ಅಳಿಯಂದಿನ ಮೂಲ ಕೇಂದ್ರ ತೆರಿಲ ಅನುಭವಡು ಬೆಲ್ಲ ತುಳು ನಿನ್ನ ನಾಡಿ ತುಳು ಬರ್ಲ ಪಾಡಿ ಈ ಒಂದು ದಿನ ಅಡಿ ಅವು ಎಣೆದಾಂತಿನ ಗರೋಡಿ. ಇಂಗ್ಲಿಷ್, ಹಿಂದಿ, ಉರ್ದು, ಮಲಯಾಳಿ, ತಮಿಳು, ತೆಲುಗು ಹೂವ ಭಾಷೆನ ಕಲ್ತದು ಓಲಾ ಪೋಪಿನ ಓ ಜೀವ ಓಲು ಪೋಯಡಲ ಒರಿಪೆರೆ ಮದಪಡ ನಿನ್ನ ಅಪ್ಪೆ ಜಕ್ಕೆಲ್ಲ ಕಾವ. ತುಳು ಒರಿಪು ಬಾಲೆ, ತುಳು ಕಲ್ಪು ಬಾಲೆ, ಬಂದುಲ ಜೋರಾದ ಪಲ್ಲೆ. ಜೈ ತುಳುನಾಡು.